ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರ ಪಟ್ಟಿ ನೋಡ್ತಾ ಇದ್ದೀವಿ. ಈ ಒಂದು ಪ್ರಶಸ್ತಿಯನ್ನ 1992ರಿಂದ 2025ರವರೆಗೆ ನೀಡಲಾಯಿತು. ಆ ಪಟ್ಟಿ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಕ್ರಮ ಸಂಖ್ಯೆ ನೋಡ್ತಾ ಹೋಗೋಣ, ಪ್ರಶಸ್ತಿ ಪುರಸ್ಕೃತರ ಹೆಸರು ನೋಡ್ತಾ ಹೋಗೋಣ, ಅವರ ಒಂದು ಜನನ ಅಥವಾ ಮರಣ ನೋಡ್ತಾ ಹೋಗೋಣ, ಪ್ರಶಸ್ತಿ ಎಂದು ನೀಡಲಾಯಿತು, ಯಾವ ವರ್ಷ ನೀಡಲಾಯಿತು ಅಂತೇಳಿ, ಯಾವ ಕ್ಷೇತ್ರಕ್ಕೆ ನೀಡಲಾಯಿತು ಅಂತಕ್ಕಂಥ ನಾವು ತಿಳಿತಾ ಹೋಗೋಣ. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ಹೆಚ್ಚಲು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಕರ್ನಾಟಕ ರಾಜ್ಯ ಸರ್ಕಾರದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಇದಾಗಿರ್ತದೆ. ಈ ಒಂದು ಪ್ರಶಸ್ತಿ ಪಡೆದವರಿಗೆ 50 ಗ್ರಾಂ ತೂಕದ ಚಿನ್ನದ ಪದಕ, ನೆನಪಿನ ಕಾಣಿಕೆ, ಶಾಲು ಹೊದಿಸಿ ಗೌರವಿಸಲಾಗ್ತದೆ. ಇದು ರಾಜ್ಯೋತ್ಸವ ಸಂದರ್ಭದಲ್ಲಿ ನೀಡಲಾಗ್ತದೆ ಅನ್ನೋದನ್ನ ನಾವು ತಿಳಿಬಹುದು. ಇದು ಸಿಇಟಿಗೆ ಅತ್ಯಂತ ಉಪಯುಕ್ತವಾದ ಮಾಹಿತಿ. ಓಕೆ, ಹಾಗೆ ಒಂದೊಂದಾಗಿ ಪಟ್ಟಿ ನೋಡ್ತಾ ಹೋಗೋಣ ಬನ್ನಿ. ಮೊದಲು ಕುವೆಂಪು ಅವರು ನೀಡಲಾಯಿತು. ಇವರೊಂದು ಜನನ 1904, ಮರಣ 1994 ಅಂತಕೊಂಡು ನೋಡ್ಬೋದು. ಓಕೆ, ಕುವೆಂಪು ಅಂದ್ರೆ ಏನ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತಕ್ಕಂಥದ್ದು ನೋಡ್ಬೋದು. ಎಂದು ನೀಡಲಾಯಿತು? 1992ರಲ್ಲಿ ನೀಡಲಾಯಿತು ಅಂತ ನೋಡ್ಬೋದು. ಯಾವ ಕ್ಷೇತ್ರಕ್ಕೆ? ಸಾಹಿತ್ಯದಲ್ಲಿ ಉನ್ನತ ಆ ಒಂದು ಕ್ಷೇತ್ರಕ್ಕೆ ನೀಡಲಾಗಿದೆ ಅಂತ ನೋಡ್ಬೋದು. ಇವರು ಅನೇಕ ನಾಟಕ ಕಾದಂಬರಿ ಬರ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅವರ ಒಂದು ಜನನ ನೋಡಿದರೆ 1929. ಅವರು ಆಯ್ಕೆಯಾಗಿದ್ದು ಅಥವಾ ಮರಣ ಹೊಂದಿದ್ದು ಅಂದ್ರೆ 2006ರಲ್ಲಿ ಅಂತ ನೋಡ್ಬೋದು. ಓಕೆ, ಆಗ ವಯಸ್ಸು 76 ವರ್ಷ. ಯಾವ ವರ್ಷ ಆಯಿತು? 1992, ಅದೇ ವರ್ಷ ಅವರಿಗೆ ನೀಡಲಾಯಿತು. ಯಾವ ಕ್ಷೇತ್ರಕ್ಕಾಗಿ ಅಂದ್ರೆ ಚಲನಚಿತ್ರ ಕ್ಷೇತ್ರಕ್ಕಾಗಿ. ಚಲನಚಿತ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕ ಕಾರಣದಿಂದ ಅವರಿಗೆ ನೀಡಲಾಯಿತು ಅಂತ ನೋಡ್ಬೋದು. ಆ ನಂತರ ಎಸ್ ನಿಜಲಿಂಗಪ್ಪ. ಎಸ್ ನಿಜಲಿಂಗಪ್ಪ ಇವರು ಸಿದ್ದವಹಳ್ಳಿ ನಿಜಲಿಂಗಪ್ಪ ಅಂತಕ್ಕಂಥದ್ದು. 1902ರಲ್ಲಿ ಇವರು ಜನನ ಆಯಿತು, 2000ರಲ್ಲಿ ಇವರು ಮರಣ ಹೊಂದಿದ್ರು ಅಂತ ನೋಡ್ಬೋದು. ಎಂದು ನೀಡಲಾಯಿತು ಅಂದ್ರೆ 1992ರಲ್ಲಿ ನೀಡಲಾಯಿತು. ಯಾವ ಕ್ಷೇತ್ರಕ್ಕಾಗಿ ಅಂದ್ರೆ ರಾಜಕೀಯದಲ್ಲಿ ಸಾಧನೆ ಮಾಡಿದ ಕ್ಷೇತ್ರಕ್ಕಾಗಿ ಇವರಿಗೆ ನೀಡಲಾಯಿತು ಅಂತ ನೋಡ್ಬೋದು. Okay, right. ಅದಾದ ನಂತರ ನೋಡಿ, CNR Rao. CNR Rao ಅವರು ಎಂದು ಜನನ ಆಯ್ತು ಅವ್ರದ್ದು ಅಂತ ನೋಡಿದ್ರೆ 1934ರಲ್ಲಿ ಜನನ ಆಯ್ತು. ಇವರು ಇವಾಗ್ಲೂ ಕೂಡ ಬದುಕಿರ್ತಕ್ಕಂಥದ್ದು. ಓಕೆನಾ? CNR Rao ಅಂತಂದ್ರೆ ಏನು ಅಂದ್ರೆ ಚಿಂತಾಮಣಿ ನಾಗೇಶ್ ರಾಮಚಂದ್ರ ರಾವ್ ಅಂತಕ್ಕಂಥದ್ದು ಪೂರ್ಣ ಹೆಸರು. 2000 ನೀಡಲಾಯಿತು. ಯಾವ ಕ್ಷೇತ್ರಕ್ಕೆ ಸಾಧನೆ ಮಾಡಿದ್ರೆ ವಿಜ್ಞಾನ ಕ್ಷೇತ್ರಕ್ಕೆ ಸಾಧನೆ ಮಾಡಿದ್ರು, ಅದಕ್ಕಾಗಿ ಪ್ರಶಸ್ತಿ ನೀಡಲಾಯಿತು ಅಂತ ನೋಡ್ಬೋದು. ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರು, ಅವರ ಜನನ 1953ರಲ್ಲಿ ಆಯ್ತು ಅಂತ ನೋಡ್ಬೋದು. ಇವರಿನ್ನು ಬದುಕಿರ್ತಕ್ಕಂಥದ್ದು, ಸ್ಟಾರ್ ಮಾರ್ಕ್ ಆಗಿದೆ ಬದುಕಿರ್ತಕ್ಕಂಥದ್ದು ಅಂತ ತಿಳಿರಿ. ಓಕೆನಾ? ಅವರಿಗೆ ಎಂದು ನೀಡಲಾಯಿತು ಅಂತಂದ್ರೆ 2001ರಲ್ಲಿ ನೀಡಲಾಯಿತು. ಯಾತಕ್ಕಾಗಿ ಅಂದ್ರೆ ಅವರು ಭಾರತೀಯ ಹೃದಯ ಶಸ್ತ್ರಚಿಕಿತ್ಸಾ ತಜ್ಞರವರು. ವಿಶೇಷತೆ ಅಂದ್ರೆ 15,000ಕ್ಕೂ ಹೆಚ್ಚು ಹೃದಯ ಶಸ್ತ್ರಚಿಕಿತ್ಸೆ ಮಾಡಿ ಯಶಸ್ವಿಗೊಂಡಿರ್ತಕ್ಕಂಥದ್ದು. ಯಾವ ಕ್ಷೇತ್ರ ಅಂದ್ರೆ ವೈದ್ಯಕೀಯ ಕ್ಷೇತ್ರಕ್ಕಾಗಿ ಸಾಧನೆ ಮಾಡಿದ್ರೆ ಅವರಿಗೆ ಕೊಡಲಾಯಿತು. ಪಂಡಿತ್ ಭೀಮ್ಸೇನ್ ಜೋಶಿ.
ಅವರೊಂದು ಜನನ 1922ರಲ್ಲಿ ಆಯಿತು. 2011ರಲ್ಲಿ ಅವರು ಮರಣ ಹೊಂದಿದ್ರು ಅಂತ ನೋಡ್ಬೋದು. ಇವರು ಪಂಡಿತ ಭೀಮಸೇನ ಗುರುರಾಜ ಜೋಶಿ ಇವರ ಪೂರ್ಣ ಹೆಸರು. ಓಕೆ, ಇಲ್ಲಿ ಇವರು ಹಿಂದೂಸ್ತಾನಿ ಸಂಗೀತದಲ್ಲಿ ಪದ್ಧತಿ ಅತಿ ಪ್ರಸಿದ್ಧ ಗಾಯಕರು ಇವರು. ಇವರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ನೀಡಲಾಯಿತು. ಕರ್ನಾಟಕ ರತ್ನ ಪ್ರಶಸ್ತಿ 2005ರಲ್ಲಿ ನೀಡಲಾಯಿತು. ಯಾವ ಕ್ಷೇತ್ರಕ್ಕಾಗಿ? ಸಂಗೀತ ಕ್ಷೇತ್ರಕ್ಕಾಗಿ ಇವರಿಗೆ ನೀಡಲಾಯಿತು ಅಂತ ನೋಡ್ಬೋದು. ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಇವರ ಒಂದು ಜನನ 1907ರಲ್ಲಿ ಆಯಿತು. ಮರಣ ಅಂತಕ್ಕಂಥದ್ದು, ಐಕ್ಯ ಅಂತಕ್ಕಂಥದ್ದು 2019ರಲ್ಲಿ ಆಯ್ತು ಅಂತ ನೋಡ್ಬೋದು. ಅವ್ರಿಗೆ ಪ್ರಶಸ್ತಿ ನೀಡಲಾಯಿತು 2007ರಲ್ಲಿ ಕರ್ನಾಟಕ ಪ್ರಶಸ್ತಿ. ಯಾತಕ್ಕಾಗಿ ಅಂದ್ರೆ ಅವರು ಸಾಮಾಜಿಕ ಸೇವೆ ಮಾಡಿರ್ತಕ್ಕಂಥದ್ದು, ಆದ ಕಾರಣ ಇವರಿಗೆ ನೀಡಲಾಯಿತು ಅನ್ನೋ ಸಿದ್ಧಗಂಗಾ ಮಠದ ಮಠಾಧಿಪತಿಗಳಾಗಿದ್ದರು ಅಂತ ತಿಳಿಬೋದು. ಓಕೆನಾ? ಅನೇಕ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿರ್ತಕ್ಕಂಥವ್ರು ಅಂತ ನೋಡ್ಬೋದು. They Javaregowda ಇವರೊಂದು ಜನನ ನೋಡಿದರೆ 1918, ಮರಣ ನೋಡಿದರೆ 2019ರಲ್ಲಿ ಮರಣ ಹೊಂದಿರತಕ್ಕಂಥದ್ದು. ಪೂರ್ಣ ಹೆಸರು ಏನಂದ್ರಿಗಿನ ದೇವೇಗೌಡ ಜವರೇಗೌಡ ಅಂತಕ್ಕಂಥದ್ದು ಇವರ ಪೂರ್ಣ ಹೆಸರು. ದೇಜಗೌ ಎಂಬ ಕಾವ್ಯನಾಮದಿಂದ ಹೆಸರಾಗಿರ್ತಕ್ಕಂಥದ್ದು. They Javaregowda ಅವರು ಕನ್ನಡ ಪ್ರಮುಖ ಸಾಹಿತಿಗಳಲ್ಲಿ ಒಬ್ರು. ಇವರು ಕುವೆಂಪು ಅವರ ಮಾನಸ ಪುತ್ರರೆಂದೇ ಪ್ರಸಿದ್ಧ ಆಗಿರ್ತಕ್ಕಂಥದ್ದು. ಇವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ 2008ರಲ್ಲಿ ನೀಡಲಾಯಿತು. ಯಾವ ಕ್ಷೇತ್ರಕ್ಕಾಗಿ ಅಂದ್ರೆ ಸಾಹಿತ್ಯ ಕ್ಷೇತ್ರಕ್ಕಾಗಿ ಅಂತ ನೋಡ್ಬೋದು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥ ದೇವಸ್ಥಾನದ ಧರ್ಮಾಧಿಕಾರಿಗಳು. ಇವರು 1948ರಲ್ಲಿ ಜನ್ಮ ಆಯಿತು. ಇವರು ಇನ್ನೂ ಬದುಕಿರ್ತಕ್ಕಂಥದ್ದು. ಇವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ 2009ರಲ್ಲಿ ನೀಡಲಾಯಿತು. ಯಾತಕ್ಕಾಗಿ ಅಂದ್ರೆ ಸಾಮಾಜಿಕ ಸೇವೆಗಾಗಿ. ಸಾಮಾಜಿಕ ಸೇವೆಗಾಗಿ ಇವರು ಪ್ರಸಿದ್ಧ ವ್ಯಕ್ತಿಗಳು ಇವರಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಅದಾದ ನಂತರ ಪುನೀತ್ ರಾಜ್ಕುಮಾರ್. ಪುನೀತ್ ರಾಜ್ಕುಮಾರ್ ಬಗ್ಗೆ ನೋಡೋದಾದ್ರೆ ಇವರೊಂದು ಜನನ ಯಾವಾಗ 1975ರಲ್ಲಿ ಆಯ್ತು ಅಂತ ನೋಡ್ಬೋದು. ಇವರೊಂದು 1975 ಮರಣ ಹೊಂದಿದ್ ನೋಡಾರೆ 2021ರಲ್ಲಿ ಇವರು ಮರಣ ಹೊಂದಿದ್ರು ಅಂತಕೊಂಡು ನೋಡ್ಬೋದು. ಇವರು ಎಂದು ನೀಡಲಾಯ್ತು ಇವರಿಗೆ ಅಂದ್ರೆ ಇನ್ನ 2021ರಲ್ಲಿ, ಅಂದ್ರೆ ಮರಣ ನಂತರ ನೀಡಲಾಗಿರ್ತಕ್ಕಂಥ ಪ್ರಶಸ್ತಿ ಇದು. ಓಕೆನಾ? 2021ರಲ್ಲಿ ನೀಡಲಾಯ್ತು. ಯಾವ ಸೇವೆಗಾಗಿ ಅಂದ್ರೆ ಸಾಮಾಜಿಕ ಸೇವೆ, ಸಾಮಾಜಿಕ ಸೇವೆ ಮತ್ತು ಸಿನಿ ಸೇವೆಗಾಗಿ ಅಂತಕೊಂಡು ನೋಡ್ಬೋದು. ಸಿನಿಮಾ ಚಲನಚಿತ್ರ ಕ್ಷೇತ್ರಕ್ಕಾಗಿ ಹಾಗೂ ಸಾಮಾಜಿಕ ಸೇವೆಗಾಗಿ ಅಂತಕೊಂಡು ನೋಡ್ಬೋದು. Okay, right. ಅದಾದ ನಂತರ 2025ರ ಒಂದು ನೋಡಿದ್ರೆ ಪ್ರಚಲಿತವಾಗಿ ನೋಡಿದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ನೀಡಲಾಯಿತು. ಅವರ ಒಂದು ಜನನ 1950 ಅಂತಕ್ಕಂಥದ್ದು, ಮರಣ 2009ರಲ್ಲಿ ಅಂತಕ್ಕಂಥ ತಿಳಿಬೋದು. ಓಕೆ, ಎಂದು ನೀಡಲಾಯಿತು ಅಂದ್ರೆ 2025ರಲ್ಲಿ ನೀಡಲಾಯಿತು. 2025ರಲ್ಲಿ ಯಾವ ಕ್ಷೇತ್ರಕ್ಕಾಗಿ ಅಂದ್ರೆ ಚಲನಚಿತ್ರ ಕ್ಷೇತ್ರಕ್ಕೆ ಸಾಧನೆ ಮಾಡಿದ ವ್ಯಕ್ತಿ ಇವರು. ಇವರು ಮರಣ ನಂತರ ಇವರಿಗೆ ನೀಡಲಾಯಿತು, ಮರಣೋತ್ತರ ಪ್ರಶಸ್ತಿ ಇದಾಗಿರ್ತಕ್ಕಂಥದ್ದು. ಆ ನಂತರ ಬಿ ಸರೋಜಾದೇವಿ.
ಇವರೊಂದು ಜನನ 1938, ಮರಣ 2025ರಲ್ಲಿ ನೋಡ್ಬೋದು. ಇವರಿಗೆ ಎಂದು ನೀಡಲಾಯಿತು ಅಂದ್ರೆ ಇನ್ನು 2025ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಲಾಯಿತು. ಯಾವ ಕ್ಷೇತ್ರಕ್ಕಾಗಿ ಅಂದ್ರೆ ಚಲನಚಿತ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವ್ಯಕ್ತಿ ಆದ ಕಾರಣ ಅವರು ನೀಡಲಾಯಿತು ಅನ್ನೋ ತಿಳಿಬಹುದು. Okay, right. ಹಾಗಾದ್ರೆ ಎಲ್ಲ ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶರಣ ಜೊತೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you for watching. Bye bye ಮಕ್ಕಳೇ.